Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬೇಡ ಎಂದವರಿಗೆ ಭಾರ ಆಗುವ ಬದಲು ಬೇಕು ಎಂದವರಿಗೆ ಬೆಳಕಾಗು. ಗೊತ್ತಾಯ್ತಾ? ಬೇಡ ಬೇಡ ಅಂತ ಅನ್ನೋರ್ಗ ಹತ್ರ ಯಾಕೆ ಹೋಗಬೇಕು? ಬೇಕು ಅಂದವ್ರಿಗೆ ನೀನು ಸಹಾಯ ಮಾಡು. ಬೇಡ ಊಟದವ್ರು ಊಟ ಮಾಡಿದವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಿದವ್ರಿಗೆ ಊಟ ಹಾಕೋ ಬದಲು ಹೊಟ್ಟೆ ಹಸಿದವ್ರಿಗೆ ಊಟ ಹಾಕಿದ್ರೆ ಅದು ಲಾಭ ಇದೆ. ಗೊತ್ತಾಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗುರುಚರಿತ್ರೆಯ ಹತ್ತೊಂಬತ್ತನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ಗುರುಗಳು ಔದುಂಬರ ವೃಕ್ಷದ ಸನ್ನಿಧಿಯಲ್ಲಿರಲು ವಿಶೇಷ ಕಾರಣವೊಂದಿದೆ. ಹಿಂದೆ ನರಸಿಂಹಾವತಾರದಲ್ಲಿ ಭಗವಂತನಿಗೆ ಹಿರಣ್ಯಕಶಿಪುವಿನ ಕರುಳನ್ನು ಬಗೆದಾಗ ಅತಿಯಾದ ತಾಪವಾಯಿತಂತೆ. ಆಗ ಲಕ್ಷ್ಮಿಯು ತನ್ನ ಪತಿಯ ತಾಪ ಬಗೆಹರಿಸಲು ಔದುಂಬರ ಹಣ್ಣನ್ನು ಕೊಟ್ಟಳಂತೆ. ಆಗ ಶ್ರೀಹರಿಯು ಔದುಂಬರಕ್ಕೆ ವಿಶೇಷ ಸಾನ್ನಿಧ್ಯ ನೀಡಿದನು. ಆದ್ದರಿಂದಲೇ ಶ್ರೀ ಗುರುಗಳು ಸಂಗಮ ಕ್ಷೇತ್ರದ ಔದುಂಬರ ವಾಸಿಯಾದರು. ಗೊತ್ತಾಯ್ತಾ? ಯಾರು? ದತ್ತಾತ್ರೇಯರು ಅವತ್ತಿಂದ ಔದುಂಬರದ ಕೆಳಗಡೆ ಇರ್ತಾರೆ. ಅವರು ಭಿಕ್ಷೆಗಾಗಿ ಅಮರವಾಡಿಗೆ ಈಗ ಹೋಗುತ್ತಿರಲಿಲ್ಲ. ಎಲ್ಲರಿಗೂ ಇವರು ಎಲ್ಲಿ ಆಹಾರವನ್ನು ಸ್ವೀಕರಿಸುತ್ತಾರೆ ಎಂದು ಕುತೂಹಲ ಉಂಟಾಯಿತು. ಒಂದು ದಿನ ಒಬ್ಬ ಕಾವಲುಗಾರನನ್ನು ನೇಮಿಸಿದನು. ಗ್ರಾಮಸ್ಥರು ಆತನು ನೋಡಿದ ದೃಶ್ಯದಿಂದ ಭಯಭೀತರಾದರು. ಅರವತ್ನಾಲ್ಕು ಮಂದಿ ಯೋಗಿನಿಯರು ಶ್ರೀ ಗುರುಗಳಿಗೆ ಭಿಕ್ಷೆ ನೀಡುತ್ತಿದ್ದರು. ನದಿಯು ಅವರಿಗೆ ಇಬ್ಬಾಗವಾಗಿ ದಾರಿ ಕೊಡುತ್ತಿತ್ತು. ಗೊತ್ತಾಯ್ತಾ? ನದಿನೇ ಅವ್ರಿಗೆ ಹೋಗ್ಬೇಕಾದ್ರೆ ಇಬ್ಬಾಗ. ಕೃಷ್ಣ ಇವಾಗ ಕೃಷ್ಣನ ತಲೆ ಮೇಲೆ ಎತ್ಕೊಂಡು ಹೋಗ್ಬೇಕಾಗಿದ್ರೆ ಹೇಗೆ ಸಮುದ್ರ ಅಡ್ಡ ಬಾ ಇದು ಮಾಡ್ತೋ, ಅಡ್ಡ ಆ ಕಡೆ ಈ ಕಡೆ ನಿಂತ್ಕೊಂಡು ದಾರಿ ಕೊಡ್ತೋ, ಹಾಗೇನೇ ಇವರಿಗೆ ನದಿನೂ ಆ ಕಡೆ ಈ ಕಡೆ ನಿಂತ್ಕೊಂಡು ದಾರಿ ಕೊಡ್ತಂತೆ. ಆಗ ನದಿಯ ಪಕ್ಕದಲ್ಲಿ ಹೊಲವು ಒಬ್ಬ ಅಂಬಿಗನದಾಗಿದ್ದಾಗಿತ್ತು. ಆತನಿಗೆ ಗುರುಗಳಲ್ಲಿ ಪೂಜ್ಯ ಭಾವನೆ ಇತ್ತು. ಒಮ್ಮೆ ಅವನು ಅವರನ್ನು ಭಿಕ್ಷೆಗೆ ಹೋದಾಗ ಹಿಂಬಾಲಿಸಿದನು. ನೀನೇಕೆ ಬಂದೆ ಎಂದು ಕೇಳಲು, ಹೇ ಗುರುದೇವ, ನೀವು ಪರಮಾತ್ಮ ಸ್ವರೂಪಿ, ನಿಮ್ಮ ಸೇವಕನಾಗ ಬಯಸುವೆನು ಎಂದು ವಿನಯದಿಂದ ನುಡಿದನು. ನಾನು ನಿಮ್ಮ ಸೇವಕನಾಗ್ತೀನಿ ಅಂತ ಕೇಳಿಕೊಂಡ. ಶ್ರೀ ಗುರುಗಳು, ನೀನು ಕಂಡ ರಹಸ್ಯವನ್ನು ಯಾರಿಗೂ ಹೇಳಬೇಡ, ನಿನ್ನಾಸೆಗಳೆಲ್ಲ ಪೂರ್ಣಗೊಳ್ಳಲಿ ಎಂದು ಹರಸಿದರು. ನೀನು ಕಂಡಿದ್ದನ್ನೆಲ್ಲ ಇವೆಲ್ಲ ನದಿ ಅಡ್ಡ ನಿಂತ್ಕೊಂಡು ಅಡ್ಡ ನದಿ ಅಡ್ಡ ಏನಾಯಿತು ಆ ಕಡೆ ಈ ಕಡೆ ನಿಂತ್ಕೊಂಡು ದಾರಿ ಕೊಟ್ಟಿದ್ದನ್ನು ಅವನ್ನೆಲ್ಲ ಏನು ಹೇಳ್ಬೇಡ ಅಂತ ಹೇಳ್ತಾರೆ. ನಿನ್ನ ಆಸೆನ ಈಡೇರಿಸ್ತೀನಿ ಅಂತ ಹೇಳ್ತಾರೆ. ನಿನ್ನ ಆಸೆಗಳೆಲ್ಲ ಪೂರ್ಣಗೊಳ್ಳಲಿ ಎಂದು ಹರಸಿದರು. ಅಂಬನಿಗೆ ಅಂಬಿಗನಿಗೆ ಶ್ರೀ ಗುರುಗಳ ದರ್ಶನ ಮಾತ್ರದಿಂದಲೇ ಅಪಾರ ದ್ರವ್ಯ ದೊರಕಿತು. ನಿತ್ಯವೂ ಆತನು ಹೊಲಕ್ಕೆ ಹೋಗುವ ಮೊದಲು ಗುರುದರ್ಶನ ಮಾಡುತ್ತಿದ್ದನು. ಒಂದು ದಿನ ಅವನು, ಸ್ವಾಮಿ, ಕಾಶಿಯಾತ್ರೆ ಪ್ರಯಾಗ ಕ್ಷೇತ್ರಗಳಲ್ಲಿ ಮಾ ಮಾಘಸ್ನಾನವು ಅತಿ ಫಲದಾಯಕವೆನ್ನುತ್ತಾರೆ. ಪಾಮರನಾದ ನನಗೆ ಇದನ್ನು ತಿಳಿಸಿರೆಂದು ತಿಳಿಸಬೇಕು ಅಂತ ಬೇಡ್ಕೊತಾನೆ. ಶ್ರೀಗಳವರು ವ್ಯಾಘ್ರಸನದ ವ್ಯಾಘ್ರಾಸನದ ಮೇಲೆ ಕುಳಿತು ಇದನ್ನು ಗಟ್ಟಿಯಾಗಿ ಹಿಡಿದುಕೋ ಎಂದರು. ಒಡನೆಯೇ ಶ್ರೀಗಳು ತಮ್ಮ ಯೋಗಶಕ್ತಿಯಿಂದ ಅವನಿಗೆ ಕಾಶಿ ವಿಶ್ವನಾಥನ ದರ್ಶನ ಪ್ರಯಾ ಪ್ರಯಾಗ ಸ್ನಾನ ಮಾಡಿಸಿದರು. ಕೂತಿದ್ದ ಜಾಗದಲ್ಲಿ ಅವನಿಗೆ ಆ ಒಂದು ಇದನ್ನು ಇಟ್ಕೊಂಡ ತಕ್ಷಣವೇ ಅಲ್ಲೇ ಅವನಿಗೆ ಗೊತ್ತಾಗೋಯ್ತು. ಕಾಶಿಗೆ ಹೋದಾಗಲೇ ಅವನು ಅಲ್ಲೇ ನೋಡ್ದ, ಅಲ್ಲೇ ಪ್ರಯಾಗ ದರ್ಶನನೂ ಮಾಡಿಸಿದ್ರು. ಇನ್ನು ಮುಂದೆ ಗುರುಗಳು ತಾವು ಭೀಮ ಅಮರಜ ಸಂಗಮದ ಗಾಣಿಗಾಪುರಕ್ಕೆ ಹೋಗಬೇಕೆಂದು ಸಂಕಲ್ಪಿಸಿದರು. ನಂತರ ಎಲ್ಲಿಗೆ? ಗಾಣಗಾಪುರಕ್ಕೆ ಹೋಗಬೇಕು ಅಂತ ಅವರು ಸಂಕಲ್ಪ ಮಾಡಿಕೊಂಡ್ರು. ಯೋಗಿನಿಯರು, ಸ್ವಾಮಿ, ನೀವಿಲ್ಲದೆ ನಾವು ಹೇಗೆ ಇರಬಲ್ಲೆವು ಎನ್ನಲು ಅವರಿಗಾಗಿ ಅನ್ನಪೂರ್ಣೆಯನ್ನು ಅನುಗ್ರಹಿಸಿ ತಮ್ಮ ಪಾದುಕೆಗಳನ್ನು ಯಾರು ಭಕ್ತಿಯಿಂದ ಪೂಜಿಸುತ್ತಾರೋ ಅವರ ಇಷ್ಟಾರ್ಥವು ಸಿದ್ಧಿಸುವುದು ಎಂದು ಅವರಿಗೆ ಅಭಯ ನೀಡಿ ಗುರುಗಳು ಗಾಣಿಗಾಪುರದ ಕಡೆಗೆ ತೆರಳಿದರೆಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಹತ್ತೊಂಬತ್ತನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಗೊತ್ತಾಯ್ತಾ? ಶ್ರೀ ದತ್ತ ಹೃದಯಂ ಬ್ರಹ್ಮರಾಕ್ಷಸ ವೇತಾಳ ವೇತಾಳಾಕ್ಷೋಟಿಂಗ ಬಾಲಭೂತಕಃ ಗಚ್ಚಂತಿ ಪಠನಾದೇವ ನಾತ್ರ ಕಾರ್ಯ ವಿಚರಣಃ ಅಪವರ್ಗ ಪ್ರದಂ ಸಾಕ್ಷಾತ್ ಮನೋರಥ ಪ್ರಪೂರಕಂ ಏಕವಾರಂ ದ್ವಿಧಾ ದ್ವಿವಾರಂಚ ತ್ರಿವಾರಂ ಚ ಪಠೇನ್ನರಃ. ನಾವು ಇವತ್ತು ಗುರುಚರಿತ್ರೆಯ ಹತ್ತೊಂಬತ್ತನೇ ಅಧ್ಯಾಯವನ್ನು ಪಠಣ ಮಾಡಿದ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣ ಪಕ್ಷ, ತಿಥಿ ದ್ವಾದಶಿ, ಬೆಳಗಿನ ಜಾವ ಐದು ಇಪ್ಪತ್ತೆರಡರ ತನಕ ಇದೆ. ನಕ್ಷತ್ರ ಚಿತ್ತೆ ದಿನಪೂರ್ತಿ ಇದೆ. ಮಳೆ ಅನುರಾಧ ಮೂರನೇ ಪಾದ. ರಾಹುಕಾಲ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷದಿಂದ ಒಂದು ಗಂಟೆ ಮೂವತ್ತೇಳು ನಿಮಿಷ ತನಕ ಇದೆ. ಗುಳಿಕಕಾಲ ಹತ್ತು ನಲವತ್ತೈದರಿಂದ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷ ತನಕ ಇದೆ. ಯಮಂಡಕಾಲ ಏಳು ಐವತ್ತ್ಮೂರರಿಂದ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನೀವು ಇದನ್ನು ಗುರುಚರಿತ್ರೆಯನ್ನು ಎಲ್ಲ ಕೇಳಿ ನಿಮಗೆಲ್ಲ ಗುರುಗಳು ಎಲ್ಲ ಒಳ್ಳೇದು ಮಾಡ್ತಾರೆ ಅಂತ ಗುರುಗಳು ತಿಳಿಸಿದ್ದಾರೆ.
ಕೇಳಿ ನಿಮ್ಮೆಲ್ಲ ಕಾರ್ಯಗಳು ಏನೇ ಹಿಡಿದ್ರೂ ಭಗವಂತ ನೆರವೇರಿಸ್ತಾ ಅಂತ ನಮ್ಮ Hebbalalu srichakra mata ಕಡೆಯಿಂದ ಕೇಳ್ಕೊತೀವಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.